ವಡಗೇರಿ ತಾಲೂಕ ಗೋಡಿಹಾಳ ಗ್ರಾಮದಲ್ಲಿ ರೈತರ ಸೀಮಿ ದಾರಿ, ಅನೇಕ ರೈತರಿಗೆ ದಾರಿ ಬಂದ್ ಮಾಡಿದೆ ತೊಂದರೆ ಕೊಡ್ತಕ್ಕಂಥ ಕೆಲಸಕ್ಕಾಗಿ ಅಶೋಕ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿರ್ತಾರೆ. ಆ ಹೋರಾಟಕ್ಕೆ ನಾವು ಕೂಡ ಭಾಗಿಯಾಗಿ ಬೆಂಬಲವನ್ನು ಕೊಡ್ತಿದ್ದೇವೆ. ಅದೇ ರೀತಿ ಇವತ್ತು ಅಲ್ಲಿ ಏನಾಗ್ಯದ ಅಂದ್ರೆ, ರೈತರಿಗೆ ದಾರಿ ಇದ್ರೂ ಕೂಡ ದಾರಿ ಕೊಡ್ತಾ ಇಲ್ಲ. ಇವತ್ತು ಕಂದಾಯ ಮಂತ್ರಿ ಅವರು ಕೂಡ ಆದೇಶ ಡಿ ಸಿ ಅವರಿಗೆ ಹೇಳಿ ಆದೇಶ ಮಾಡಿಸ್ಯಾರ. ಡಿ ಸಿ ಅವರು ಆದೇಶ ಮಾಡಿದ್ರೆ ತಹಶೀಲ್ದಾರ್ನ ಕೂಡ ಇದು ದಾರಿ ಇರ್ತದ, ದಾರಿ ಕೊಡ್ಬೇಕಂತೇಳಿ ಕಲ್ಲಾಕಿ ಬಂದ್ರ ಒಬ್ಬರು ಅದನ್ನ ಕಲ್ಲು ರಾತ್ರಿ ಕಿತ್ತುಗೇಸಿ ಬಿಸಾಕಿ ದಾರಿ ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ. ರೈತರಿಗೆ ದಬ್ಬಾಳಿಕೆ ಗುಂಡಾಗಿರಿ ಮಾಡಕತ್ತಾರ. ಇವತ್ತ ಅಧಿಕಾರಿಗಳು ತಹಶೀಲ್ದಾರ, ಇವತ್ತ ಡಿ ಸಿ ಆಗಲಿ ಎ ಸಿ ಆಗಲಿ ಅವ್ರು ಮೌನವಾಗ್ಯಾರ. ಯಾಕಾಗ್ಯಾರ ಅಂದ್ರೆ ಶಾಸಕರೇನ ಆ ಒಬ್ಬ ಮನುಷ್ಯನ ಮಾತು ಕೇಳಿ ಅದ್ರ ಸನಿಯಾಗ ಹೋಗ್ಬೇಡ್ರ ಅಂತೇಳಿ ಏನಂತ, ಹಂಗಾಗಿ ಇವ್ರು ಗಪ್ಪ ಕುಂತಾರ. ಈ ಅಧಿಕಾರಿಗಳು ಹೆಂಗಾಗ್ಯಾರ ಅಂದ್ರೆ ಇವತ್ತ ಅವ್ರ ಮನೆಯದೇನು ಪಗಾರ ಕೊಡ್ತಾರೋ ಏನು ಇವತ್ತ ಆ ಥರ ವರ್ತನೆ ಮಾಡ್ತಾರ. ನೀವು ಓದಿಕೊಂಡು I A S ಆಗಿ I P S ಆಗಿ ನೀವು ಬಂದವರು, ಕಾನೂನನ್ನು ಬಾಬಾ ಸಾಹೇಬು ಬರೆದಂಥ ಕಾನೂನು ಅಡಿಯಲ್ಲಿ ನಾವು ಸತ್ಯವನ್ನು ಹೇಳ್ತೀವಂತ ನೀವು ನೌಕರಿ ತಗೊಂಡವರು. ಇವತ್ತಿಂದಲೇ ಅದನ್ನೆಲ್ಲ ಬಿಟ್ಟು ಇಂಥ ಕೆಲಸ ಮಾಡಬಾರ್ದು, ರೈತರಿಗೆ ದಾರಿ ಕೊಡ್ಬೇಕಂತ ಹೇಳಕ್ಕ ನಾನು ಇಚ್ಛೆ ಪಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.